ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಜುಲೈ ತಿಂಗಳ ಮೊದಲ ವಾರದ ಆರಂಭದಲ್ಲಿ ಗಜಕೇಸರಿ ರಾಜಯೋಗ ನಿರ್ಮಾಣಗೊಳ್ಳಲಿದೆ. ಈ ವಾರದ ಆರಂಭದಲ್ಲಿ ಗುರು ಮಿಥುನ ರಾಶಿಯಲ್ಲಿ ಮತ್ತು ಚಂದ್ರನು ಕಟಕ ರಾಶಿಯಲ್ಲಿ ಚಲಿಸುವನು. ಇದರಿಂದಾಗಿ ಗಜಕೇಸರಿ ರಾಜಯೋಗದ ಸೃಷ್ಟಿಯಾಗುವುದು. ಗಜಕೇಸರಿ ರಾಜಯೋಗವು ಬಹಳ ಶಕ್ತಿಶಾಲಿ ಮತ್ತು ಸಮೃದ್ಧಿಶೀಲ ಯೋಗವಾಗಿದೆ. ಗಜಕೇಸರಿ ರಾಜಯೋಗವು ಈ ವಾರ ಜನರಿಗೆ ಹೆಚ್ಚಿನ ಲಾಭ ನೀಡುವುದರೊಂದಿಗೆ ದೊಡ್ಡ ಶುಭ ಸುದ್ದಿಯನ್ನು ಸಹ ನೀಡಲಿದೆ. ಜೂನ್ ಮೂವತ್ತರಿಂದ ಜುಲೈ ಆರರವರೆಗಿನ ವೃಷಭ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ವೃಷಭ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಎರಡನೇ ಮನೆಯಲ್ಲಿ ಗಜಕೇಸರಿ ಯೋಗದಿಂದ ಅಪರಿಮಿತ ಧನಲಾಭ, ಕುಟುಂಬ ಕ್ಷೇಮ, ನೆಮ್ಮದಿ ಇದೆ. ನಿಮ್ಮ ಮಾತು ಅಥವಾ ವಿನಂತಿಗೆ ಪ್ರಭಾವಿಸುವ ಶಕ್ತಿ ಇದೆ. ಮೂರನೇ ಮನೆಯಲ್ಲಿ ಬುಧ ಸಹೋದರನಿಂದ ಲಾಭ ಕೊಡಿಸುತ್ತಾನೆ. ಸಹೋದರರಿಗೂ ಒಳಿತಾಗುತ್ತದೆ. ನಾಲ್ಕನೇ ಮನೆಯಲ್ಲಿ ಕುಜಕೇತು ಇದ್ದು ರಾಹುವಿನ ದೃಷ್ಟಿಗೆ ಪಾತ್ರರಾಗಿದ್ದಾರೆ. ವಾಹನ ಉದ್ದಿಮೆಯವರಿಗೆ ಕೊಂಚ ನಷ್ಟ ಇದೆ. ತಾಯಿಯ ಆರೋಗ್ಯ ಕೈಕೊಡಬಹುದು, ಜೋಪಾನ. ಹನ್ನೊಂದರ ಶನಿ ಧನಲಾಭ ಕೊಡುತ್ತಾನೆ. ಚಂದ್ರ ರಾಶಿಗೆ ಹೋಲಿಸಿದರೆ ಕೇತು ನಾಲ್ಕನೇ ಮನೆಯಲ್ಲಿರುವುದರಿಂದ ಈ ವಾರ ನೀವು ಎಲ್ಲಾ ರೀತಿಯ ಪ್ರಯಾಣವನ್ನು ತಪ್ಪಿಸಬೇಕು. ಇಲ್ಲದಿದ್ದರೆ ನೀವು ದಣಿವು ಮತ್ತು ಒತ್ತಡವನ್ನು ಅನುಭವಿಸುವಿರಿ. ಇದರ ನಕಾರಾತ್ಮಕ ಪರಿಣಾಮವು ನಿಮ್ಮ ಆರೋಗ್ಯದ ಮೇಲೂ ಕಂಡುಬರುತ್ತದೆ. ಚಂದ್ರ ರಾಶಿಗೆ ಹೋಲಿಸಿದರೆ ಗುರು ಎರಡನೇ ಮನೆಯಲ್ಲಿರುವುದರಿಂದ ಈ ವಾರ ಪೂರ್ತಿ ನಿಮ್ಮ ಆರ್ಥಿಕ ಜೀವನ ಉತ್ತಮವಾಗಲಿದೆ. ವಿಶೇಷವಾಗಿ ಗ್ರಹಗಳ ಪ್ರಭಾವದಿಂದಾಗಿ ಈ ಅವಧಿಯಲ್ಲಿ ನೀವು ಹಣ ಸಂಪಾದಿಸಲು ಅನೇಕ ಅವಕಾಶಗಳನ್ನು ಪಡೆಯುತ್ತೀರಿ. ಅದೇ ಸಮಯದಲ್ಲಿ ನಿಮ್ಮ ಪ್ರತಿಷ್ಠೆಯ ಹೆಚ್ಚಳವೂ ಕಂಡುಬರುತ್ತದೆ. ಈ ವಾರ ನಿಮ್ಮ ಕುಟುಂಬದೊಂದಿಗೆ ನಿಮ್ಮ ನಡವಳಿಕೆಯು ತುಂಬಾ ಕೆಟ್ಟದಾಗಿರುತ್ತದೆ. ಈ ಕಾರಣದಿಂದಾಗಿ ನಿಮ್ಮ ಮೂಲಕ ಮಾಡಲಾದ ಕೆಲಸಗಳಿಗೆ ವಾರದ ಕೊನೆಯಲ್ಲಿ ನೀವು ವಿಷಾದಿಸಬಹುದು. ಆದರೆ ಈ ವಿಷಾದದ ಹೊರತಾಗಿಯೂ ನಿಮ್ಮ ಕುಟುಂಬದೊಂದಿಗೆ ನಿಮ್ಮ ಸಂಬಂಧವನ್ನು ಸುಧಾರಿಸಲು ನೀವು ವಿಫಲರಾಗುತ್ತೀರಿ. ಈ ವಾರ ಅನೇಕ ಶುಭ ಗ್ರಹಗಳ ಪ್ರಭಾವದಿಂದಾಗಿ ನಿಮ್ಮ ಮನೋಬಲ ಉತ್ತಮವಾಗಿರುತ್ತದೆ. ಅದರ ಸಹಾಯದಿಂದ ನಿಮ್ಮ ವೃತ್ತಿಪರ ಜೀವನದಲ್ಲಿ ಹೊಸ ಸಾಧನೆಗಳನ್ನು ಸಾಧಿಸಲು ನಿಮಗೆ ಸಾಧ್ಯವಾಗುತ್ತದೆ. ನೀವು ಉನ್ನತ ಶಿಕ್ಷಣವನ್ನು ಪಡೆಯುವ ಬಗ್ಗೆ ಯೋಚಿಸುತ್ತಿದ್ದರೆ ಈ ಅವಧಿಯಲ್ಲಿ ಶ್ರಮಿಸಬೇಕು. ಜೊತೆಗೆ ಈ ಸಮಯದಲ್ಲಿ ಅದೃಷ್ಟವು ನಿಮಗೆ ಅನುಕೂಲಕರವಾಗಿರುತ್ತದೆ. ಇದರಿಂದಾಗಿ ನೀವು ಅಧ್ಯಯನ ಮಾಡುವ ಯಾವುದೇ ವಿಷಯವನ್ನು ನೆನಪಿಟ್ಟುಕೊಳ್ಳುವಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಈ ವಾರದಲ್ಲಿ ಎರಡು ಬೃಹತ್ ಸಂಚಾರಗಳು ಸಂಭವಿಸಲಿವೆ ಮತ್ತು ಮೊದಲನೆಯದು ಮಿಥುನ ರಾಶಿಯಲ್ಲಿ ಶುಕ್ರನ ಸಂಚಾರ. ಹಣವನ್ನು ಆಕರ್ಷಿಸಲು, ಹಣ ಅಥವಾ ಉಡುಗೊರೆಗಳನ್ನು ಪಡೆಯಲು ಇದು ತುಂಬಾ ಒಳ್ಳೆಯ ಸಮಯ. ಹಣ ಅಥವಾ ಉಡುಗೊರೆಗಳನ್ನು ಆಕರ್ಷಿಸಲು ಮತ್ತು ನಿಮ್ಮನ್ನು ಉನ್ನತೀಕರಿಸಲು ಇದು ಅನುಕೂಲಕರ ಅವಧಿಯಾಗಿದೆ.
ಈ ಶುಕ್ರನು ಅರೆಕಾಲಿಕ ಕೆಲಸದ ಮೂಲಕ ಕೆಲವು ಹೆಚ್ಚಳಗಳನ್ನು ತರುತ್ತಾನೆ. ಇದು ನಿಮ್ಮ ಮೌಲ್ಯಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಶುಕ್ರನು ಮಾತಿನ ಎರಡನೇ ಮನೆಯ ಮೂಲಕ ಚಲಿಸುತ್ತಿದ್ದಾನೆ, ಆದ್ದರಿಂದ ನೀವು ಬುದ್ಧಿವಂತಿಕೆಯಿಂದ ಮಾತನಾಡುತ್ತೀರಿ. ಇದು ಕೆಲವು ವ್ಯವಹಾರಗಳನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ. ಈ ಸಂಚಾರವು ನಿಮ್ಮ ಐಷಾರಾಮಿ ಬಯಕೆಯನ್ನು ಹೆಚ್ಚಿಸುತ್ತದೆ, ಆದ್ದರಿಂದ ಹಠಾತ್ ಖರ್ಚಿನ ಬಗ್ಗೆ ಗಮನವಿರಲಿ. ಆದಾಗ್ಯೂ ದಯವಿಟ್ಟು ನಿಮ್ಮ ಖರ್ಚುಗಳನ್ನು ನಿಯಂತ್ರಿಸಿ, ಏಕೆಂದರೆ ಶುಕ್ರನು ಅವುಗಳನ್ನು ಹೆಚ್ಚಿಸಬಹುದು. ಸಾಗರಗಳ ದೇವರು ನೆಪ್ಚೂನ್ ತನ್ನ ಹಿಮ್ಮೆಟ್ಟುವಿಕೆಯನ್ನು ಪ್ರಾರಂಭಿಸುತ್ತದೆ ಮತ್ತು ಇದು ಸಾಮೂಹಿಕ ಚಲನೆಯಾಗಿದೆ ಮತ್ತು ಇದು ನಿಮ್ಮ ಹನ್ನೆರಡನೇ ಮನೆಯಲ್ಲಿ ನಡೆಯುತ್ತಿದೆ. ಆದ್ದರಿಂದ ಇದು ಒಳಮುಖವಾಗಿ ಹಿಮ್ಮೆಟ್ಟಲು ಮತ್ತು ನಿಮ್ಮ ವೈಯಕ್ತಿಕ ಜೀವನ ಮತ್ತು ಆಧ್ಯಾತ್ಮಿಕತೆಯ ಬಗ್ಗೆ ಚಿಂತಿಸಲು ಸಮಯ. ನೆಪ್ಚೂನ್ ನೇರವಾಗಿ ಹೋದಾಗ ನಿಮ್ಮನ್ನು ರಿಫ್ರೆಶ್ ಮಾಡಲು, ಹೊಸದನ್ನು ಸ್ವೀಕರಿಸಲು, ಕೆಟ್ಟ ಅಭ್ಯಾಸಗಳನ್ನು ಬಿಡಲು ಇದು ಸರಿಯಾದ ಸಮಯ. ಮೂರನೇ ಮನೆಯ ಮೂಲಕ ಸೌರ ಸಂಚಾರವು ನಿಮ್ಮನ್ನು ನಿಮ್ಮ ಸೌಕರ್ಯ ವಲಯದಿಂದ ಹೊರಗೆ ತಳ್ಳುತ್ತದೆ. ಆದ್ದರಿಂದ ನೆಪ್ಚೂನ್ ಹಿಮ್ಮೆಟ್ಟುವಿಕೆಯ ವಿನಾಶದ ನಡುವೆ ನೀವು ಸ್ವಲ್ಪ ನಿರ್ದೇಶನವನ್ನು ಪಡೆಯುತ್ತೀರಿ ಮತ್ತು ನೀವು ಹೆಚ್ಚು ಸಂವಹನಶೀಲರಾಗಿರುತ್ತೀರಿ. ವಿಷಯ ಆಧಾರಿತ ಯೋಜನೆಗಳು ಇರುತ್ತವೆ ಮತ್ತು ಅದು ಬರೆಯುವುದು, ನಿಮ್ಮ ಕನಸುಗಳನ್ನು ದಿನಚರಿಯಲ್ಲಿ ಇಡುವುದು ಅಥವಾ ಪಕ್ಕಿ ಮಾಡುವಂತಹದ್ದಾಗಿರಬಹುದು. ಸಣ್ಣ ಪ್ರವಾಸಗಳು ಮತ್ತು ಕೆಲವು ಆನ್ಲೈನ್ ಅಥವಾ ನಿಮ್ಮ ವೈಯಕ್ತಿಕ ಮತ್ತು ವ್ಯವಹಾರ ಮೈತ್ರಿಗಳೊಂದಿಗೆ ಚರ್ಚೆಗಳು ಇರುತ್ತವೆ. ಬುಧವು ಸಿಂಹ ರಾಶಿಯ ಅಗ್ನಿ ಚಿಹ್ನೆಯ ಮೂಲಕ ಚಲಿಸುತ್ತಿರುವಾಗ ನಿಮ್ಮ ಕುಟುಂಬದ ವಿಷಯಗಳನ್ನು ಸ್ಪರ್ಶಿಸುತ್ತಿದೆ. ದೇವರುಗಳ ಸಂದೇಶವಾಹಕನಾಗಿರುವ ಬುಧವು ನಿಮ್ಮ ಕುಟುಂಬ ಸದಸ್ಯರಿಂದ ಕೆಲವು ಸಂದೇಶಗಳನ್ನು ತರುತ್ತದೆ. ನಿಮ್ಮ ಮನೆಯನ್ನು ಮರುಸಂಘಟಿಸಲು, ದೇಶೀಯ ದಾಖಲೆಗಳನ್ನು ನಿರ್ವಹಿಸಲು ಅಥವಾ ನಿಮ್ಮ ಪೂರ್ವಜರನ್ನು ಸಂಶೋಧಿಸಲು ನೀವು ಪ್ರಚೋದನೆಯನ್ನು ಅನುಭವಿಸಬಹುದು. ಪರಿಚಿತ ಪರಿಸರದಲ್ಲಿ ನಿಮ್ಮ ಮನಸ್ಸು ಸ್ಪಷ್ಟವಾಗಿರುವುದರಿಂದ ಈ ಸಂಚಾರವು ಮನೆಯಿಂದ ಬರೆಯಲು ಅಥವಾ ಕೆಲಸ ಮಾಡಲು ಬೆಂಬಲ ನೀಡುತ್ತದೆ. ಭಾವನಾತ್ಮಕ ತಿಳುವಳಿಕೆ ತೀಕ್ಷ್ಣವಾಗುತ್ತದೆ ಮತ್ತು ನಿಮ್ಮ ಮನೆಯೊಳಗೆ ಮಾತನಾಡುವ ಪದಗಳ ಸ್ವರಕ್ಕೆ ನೀವು ಹೆಚ್ಚು ಸಂವೇದನಾಶೀಲರಾಗಿರುತ್ತೀರಿ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಶುಕ್ರವಾರ ಮಹಿಳೆಯರಿಗೆ ಆಹಾರವನ್ನು ದಾನ ಮಾಡಿ. ವೀಕ್ಷಕರೇ, ಇದಾಗಿತ್ತು ವೃಷಭ ರಾಶಿಯ ಜಾತಕದವರ ಜೂನ್ ಮೂವತ್ತರಿಂದ ಜುಲೈ ಆರರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.